ಹೆಂಗಿತ್ತು ride?
Hello guys, welcome back to Sangeetha Adarsh YouTube channel. ಇವತ್ತು ನಾನು ತುಂಬ ದಿನ ಆದಮೇಲೆ, ಅಂದರೆ ಆಲ್ಮೋಸ್ಟ್ ಎರಡು ತಿಂಗಳೇ ಆಯಿತು ನಾನು ವ್ಲಾಗ್ ಮಾಡಿ. ಇವತ್ತು ಸ್ಪೆಷಲ್ ಆಗಿ ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ನನ್ನ ಹಸ್ಬೆಂಡ್ ಬರ್ಡೇ ಇದೆ, ಅದಕ್ಕೋಸ್ಕರ ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ಬರ್ಡೇ ಇರಲಿ, ಆ್ಯನಿವರ್ಸರಿ ಇರಲಿ, ಎಲ್ಲೇ ಟ್ರಿಪ್ ಪ್ಲ್ಯಾನ್ ಮಾಡಬೇಕು ಅಂದರೆ ತುಂಬ ಟೈಮ್ ತಗೊಳುತ್ತೆ. ಸೊ ಫುಲ್ಲು ಟಫೆಸ್ಟ್ ಜಾಬ್ ಅಂತ ಅಂದರೆ ಯಾವ ಪ್ಲೇಸ್ಗೆ ಹೋಗೋದು ಅಂತ ಡಿಸೈಡ್ ಮಾಡೋದೇ. ಬಟ್ ಸಡನ್ನಾಗಿ ಯಾವಾಗ ಪ್ಲ್ಯಾನ್ ಆಗುತ್ತೆ ಅದು ಮಾತ್ರ ಎಕ್ಸಿಕ್ಯೂಟ್ ಆಗುತ್ತೆ. ಹಾಗೇನೆ ಇವತ್ತು ಕೂಡ ಆಯಿತು. ಸಡನ್ನಾಗಿ ನಾವು ಆದಿಚುಂಚನಗಿರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ತಕ್ಷಣ ಹೊರಟ್ವಿ. ನಾನು ಮತ್ತು ಆದಿ ಇಬ್ಬರೂ ಟಿಪ್ ಟಾಪಾಗಿ ರೆಡಿಯಾಗಿ, ಯಾಕಂದ್ರೆ ಬಿಸಿಲು ಬೇರೆ ಇತ್ತು, ಹೊರಟಿದ್ದು ನಾವು ಮಧ್ಯಾಹ್ನ ಒಂದೂವರೆಗೆ ಹೊರಟಿದ್ದು. ಸೊ ಈವ್ನಿಂಗ್ ಸನ್ಸೆಟ್ ನೋಡೋಕ್ಕೋಸ್ಕರ ನಾವು ಸ್ವಲ್ಪ ಲೇಟಾಗೇ ಹೊರಟ್ವಿ. ಬೆಂಗಳೂರಿಂದ ಆದಿಚುಂಚನಗಿರಿಗೆ ಸುಮಾರು ಎರಡೂವರೆ ಗಂಟೆ ಜರ್ನಿ ಇತ್ತು. ಅದು ಅಲ್ಲದೆ ನಾವು ಒಂದು ತಪ್ಪೇನು ಮಾಡಿದ್ದು ಅಂತಂದರೆ ಮಾಗಡಿ ರೂಟಿಂದ ಹೋಗ್ಬಿಟ್ವಿ. ಅಲ್ಲಿ ತುಂಬ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ಸಿಕ್ಕಾಬಟ್ಟೆ ಧೂಳು ಎಲ್ಲ ಇತ್ತು. ಹಾಗಾಗಿ ನಮಗೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತು. ನಮ್ಮಿಬ್ಬರಿಗೆ ಬೈಕ್ ರೈಡಿಂಗ್ ಅಂದರೆ ತುಂಬಾ ಕ್ರೇಜ್ ಅಂತ ಹೇಳ್ಬೋದು. ಎಷ್ಟು ಲಾಂಗ್ ಇದ್ರೂ, ಅಂದರೆ ಒಂದೇ ಸಲ ಕುತ್ಕೊಂಡು ಹೋಗೋಕ್ಕಾಗದೇ ಇದ್ರೂ ಅಲ್ಲಿ ಅಲ್ಲಿ ಸ್ವಲ್ಪ ನಾವು ರೆಸ್ಟ್ ಮಾಡಿ ನಾವು ಬೈಕ್ ರೈಡಲ್ಲಿ ಹೋಗೋಕೆ ಇಷ್ಟಪಡ್ತೀವಿ. ಇಲ್ಲಿ ಎಲ್ಲ ನೋಡಿ ಎಷ್ಟೊಂದು ಕನ್ಸ್ಟ್ರಕ್ಷನ್ ಮಾಡ್ತಿದ್ರು, ರೋಡು ಕೂಡ ಅಷ್ಟೊಂದಾಗಿ ನಮಗೆ ಚೆನ್ನಾಗಿರಲಿಲ್ಲ. ಯಾರೇ ಆದರೂ ಅಷ್ಟೇ ಮೇನ್ ನ್ಯಾಷನಲ್ ಹೈವೇ ರೂಟಲ್ಲೇ ನೀವು ಹೋಗ್ಬಿಡೋದು ಬೆಸ್ಟು. ಮಾಗಡಿ ರೂಟಿಂದ ಹೋಗ್ತೀರಾ ಅಂತ ಅಂದರೆ ಟೈಮು ಜಾಸ್ತಿ ಹಿಡಿಯುತ್ತೆ, ಆಮೇಲೆ ಡಿಸ್ಟೆನ್ಸು ಕಡಿಮೆ ತೋರಿಸುತ್ತೆ, ಆದರೆ ನಮಗೆ ಹೋಗ್ಬೇಕಾದ್ರೆ ತುಂಬ ಲೇಟ್ ಆಗುತ್ತೆ. ಬಿಸಿಲು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಮರ ಎಲ್ಲ ನೋಡಿ ಹತ್ಕೊಂಡು ಈ ಥರ ಉರಿತಾ ಇದೆ. ನಾವು ದೂರದಲ್ಲಿ ನೋಡಿದಾಗ ಏನಿದು ಮಟ ಮಟ್ ಮಧ್ಯಾಹ್ನದಲ್ಲಿ ಇಷ್ಟೊಂದು ಮಂಜು ಬರ್ತಾ ಇದೆ ಅಂತ ಅಂದ್ಕೊಂಡ್ವಿ. ನೋಡಿದ್ರೆ ಅಲ್ಲಿ ಎಲ್ಲ ಫುಲ್ಲು ಮರ ಗಿಡ ಎಲ್ಲ ಹತ್ಕೊಂಡು ಉರಿತಾ ಇತ್ತು, ಅದ್ರದ್ದು ಹೊಗೆ ಇದು. ಮತ್ತು ಇಲ್ಲಿ ರೋಡೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಾ ಇಂದ ಆ ಹೊಗೆ ಜೊತೆ ಆ ಡಸ್ಟು ಕೂಡ ಸೇರಿಕೊಂಡು ಸ್ವಲ್ಪ ಅನ್ಕಂಫರ್ಟೇಬಲ್ ಫೀಲ್ ಆಯಿತು. ಸೊ ಫೈನಲಿ ನಾವು ಹೆಂಗೋ ನ್ಯಾಷನಲ್ ಹೈವೇಗೆ ಕನೆಕ್ಟ್ ಆದ್ವಿ, ಕುಣಿಗಲ್ ರೂಟು. ಇಲ್ಲಿ ನಾವು ಹೋಗ್ತಾ ಇರೋದು ಬೆಳ್ಳೂರು ಕ್ರಾಸ್ ರೂಟ್ಗೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿಂದ ನಮಗೆ ತುಂಬಾ ಹತ್ರ ಆಗುತ್ತೆ ಆದಿಚುಂಚನಗಿರಿ. ಹೋಗ್ತಾ ನಮಗೆ ಫಸ್ಟು ನಮಗೆ ಒಂದು ಟೋಲ್ ಸಿಗುತ್ತೆ. ಆ ಟೋಲ್ ಆದಮೇಲೆ ಆದಿಚುಂಚನಗಿರಿಗೆ ನಮಗೆ ಎಂಟ್ರೆನ್ಸು ಸಿಗುತ್ತೆ. ಈಗ ನೋಡಿ, ಟೋಲ್ ಆದಮೇಲೆ ಈ ರೀತಿ ಒಂದು ಸಿಗ್ನಲ್ ಸಿಗುತ್ತೆ. ಅಲ್ಲಿಂದ ರೈಟ್ ಕಟ್ ಆದರೆ ನಮಗೆ ಆದಿಚುಂಚನಗಿರಿಗೆ ನಮಗೆ ರೂಟು ಸಿಗುತ್ತೆ. ಸೊ ಅಲ್ಲೇ ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಎಲ್ಲ ನಿಮಗೆ ಇರುತ್ತೆ, ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಅಂತ. ಈ ಎಂಟ್ರೆನ್ಸಿಂದ ಮಾತ್ರ ರೋಡ್ ಮಾತ್ರ ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಕ್ಲೀನಾಗಿತ್ತು. ಬೈಕ್ ರೈಡ್ ಮಾಡೋರ್ಗೂ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹಿಂದೆ ಕೂತಿರೋರ್ಗೂ ತುಂಬ ಕಂಫರ್ಟೇಬಲ್ ಇತ್ತು. ಯಾಕಂದರೆ ಸ್ವಲ್ಪನೂ ಹಂಪ್ಸ್ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ಮೇಯ್ನು ಇವಾಗ ಏನು ಇಲ್ಲಿ ಆರ್ಚ್ ಕಾಣಿಸ್ತಾ ಇದೆ, ಇದೇ ಎಂಟ್ರೆನ್ಸು. ಇಲ್ಲಿ ಹಿಂದೆ ಎಲ್ಲ ನಮಗೆ ತುಂಬ ಭುಕ್ತಿ ಮನೆ ಅಂತ ಸಿಗುತ್ತೆ. ಅಲ್ಲಿ ನಿಮಗೆ ನಾನ್ ವೆಜ್ ಊಟ ಏನೇ ಫಂಕ್ಷನ್ಸ್ ಇದ್ದರೂ ಕೂಡ ನೀವು ಅಲ್ಲಿ ಮಾಡ್ಕೊಬೋದು. ಫ್ರೀ ಏನಲ್ಲ, ಅದಕ್ಕೆ ಎಷ್ಟು ಅಮೌಂಟ್ ಇರುತ್ತೋ ಗೊತ್ತಿಲ್ಲ. ಸೊ ವಿಚಾರಿಸ್ಕೊಂಡು ನೀವು ಇಲ್ಲಿ ಫಂಕ್ಷನ್ನ ಮಾಡ್ಕೋಬೋದು. ಇವಾಗ ಎಂಟ್ರೆನ್ಸಲ್ಲಿ ನಾವು ಹೋಗ್ತಾ ಇದ್ದೀವಿ ಆದಿಚುಂಚನಗಿರಿಗೆ. ನೋಡಿ, ಇವಾಗ ಬಂದ್ವಿ. ಇಲ್ಲಿಂದ ಲೆಫ್ಟ್ ಸೈಡ್ ಟರ್ನ್ ಆದ್ರೇ ನಮಗೆ ಆದಿಚುಂಚನಗಿರಿ ಸಿಗತ್ತೆ.
ನೋಡಿ, ಮುಂದೆ ಹೋಗ್ತಾ ಇವಾಗ ಫಸ್ಟು ನಮಗೆ ಸಿಗೋದೇನೆ ತೇರು. ಈ ತೇರ್ ಹತ್ರ ಇರೋದೇ ಮೇನ್ ಸರ್ಕಲ್ ಇದು ಆದಿಚುಂಚನಗಿರಿದು. ಆ ಸರ್ಕಲ್ ಎದುರುಗಡೆನೆ ನಿಮಗೆ ಇದು ಟೆಂಪಲ್ ಸಿಗುತ್ತೆ. ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ. ನೋಡಿ, ಇವಾಗ ಸ್ಟೆಪ್ಸ್ ಏನು ಕಾಣಿಸ್ತಾ ಇದೆ, ಇಲ್ಲಿಂದ ಹತ್ಕೊಂಡು ಹೋಗಬೇಕು. ಅದಷ್ಟು ನಿಮಗೆ ಆದಿಚುಂಚನಗಿರಿ ಕ್ಷೇತ್ರನೇ. ಇಲ್ಲಿಂದ ಪಾರ್ಕ್ ಮಾಡಿ ಮೇಲೆ ಸ್ಟೆಪ್ಸಲ್ಲಿ ಹತ್ಕೊಂಡು ಹೋಗೋರು ಇಷ್ಟ ಇರೋರು ಹತ್ಕೊಂಡು ಹೋಗ್ಬೋದು. ಸೊ ನಿಮಗೆ ಸ್ಟೆಪ್ಸ್ ಹತ್ತಕ್ಕಾಗಲ್ಲ ಅಂತಂದರೆ ಇನ್ನೊಂದು ರೂಟ್ ಇದೆ. ಇಲ್ಲೇ ಮೇನ್ ಸ್ಟ್ರೈಟು ಆ ಸರ್ಕಲಿಂದ ಸ್ಟ್ರೈಟ್ ಬಂದರೆ ನಿಮಗೆ ಪಾರ್ಕಿಂಗು ಮೇಲ್ಗಡೆನೇ ನಿಮಗೆ ಪಾರ್ಕಿಂಗ್ ಸಿಗತ್ತೆ. ಕಾರು, ಬೈಕು, ಟಿ ಟಿ ಏನೇ ಮಾಡ್ಕೊಬಂದಿದ್ರು ಅಲ್ಲಿ ಪಾರ್ಕಿಂಗ್ ಸಿಗತ್ತೆ. ಸೊ ಇವಾಗ ಹಿಂಗೆ ಹೋಗ್ತಾನೆ ನಮಗೆ ಫಸ್ಟು ಆದಿಚುಂಚನಗಿರಿದು ಬಸ್ ಸ್ಟಾಪ್ ಸಿಗತ್ತೆ. ಆ ಬಸ್ ಸ್ಟಾಪ್ ನೋಡೋಕ್ಕೇ ಎಷ್ಟು ಚೆನ್ನಾಗಿರತ್ತೆ ಅಂತಂದರೆ ಅದೇ ಒಂದು ದೇವಸ್ಥಾನದ ಥರ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಬಸ್ ಸ್ಟಾಪು. ಅಷ್ಟು ಕ್ಲೀನ್ ಆ್ಯಂಡ್ ನೀಟಾಗಿ ನಮಗೆ ಈ ಪ್ಲೇಸ್ ಇದೆ. ಫುಲ್ ಆದಿಚುಂಚನಗಿರಿ ಕ್ಷೇತ್ರ ಫುಲ್ಲು ಆ ಎಂಟ್ರೆನ್ಸ್ ರೂಟಿಂದನೂ ತುಂಬಾ ಕ್ಲೀನಾಗಿರುತ್ತೆ. ನೋಡಿ, ಇವಾಗ ಇಲ್ಲಿ ರೈಟ್ ಕಟ್ಟಾಯಿತು ಅಂತ ಅಂದರೆ ಇಲ್ಲಿಂದ ನಮಗೆ ಎಂಟ್ರಿ ತೊಗೊಬೇಕು. ಫಸ್ಟು ಮೇಲ್ಗಡೆ ಆ ಸ್ಟೆಪ್ಸ್ ಹತ್ತಲಿಲ್ಲ ಅಂತ ಅಂದರೆ ಈ ರೂಟಿಗೆ ನೀವು ಬರಬೇಕಾಗತ್ತೆ. ಇಲ್ಲಿ ಬರಬೇಕಾದ್ರೆ ಬೈಕಿಗೆ ನಮಗೆ ಪಾರ್ಕಿಂಗ್ ಫೀಸ್ ಏನಿಲ್ಲ ಇರಲ್ಲ. ಕಾರು ಮತ್ತು ಬಸ್ಸು, ಟಿ ಟಿ ಈ ಥರ ಏನೇ ಬೇರೆ ವೆಹಿಕಲ್ ಮಾಡ್ಕೊಂಡು ಬಂದಿದ್ರೆ ಅದಕ್ಕೆ ಅಮೌಂಟ್ ಕಟ್ಟಿ ಮುಂದೆ ಹೋಗಬೇಕಾಗತ್ತೆ. ಕಾರ್ಗೆ may be fifty rupees charge ಆಗುತ್ತೆ ಅನಿಸುತ್ತೆ, ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಸೊ ಇಲ್ಲಿಂದ ಹೋಗ್ತಾ ಇದ್ದಂಗೆ ಫಸ್ಟು ಮೇಲ್ಗಡೆ ಎಂಟ್ರಿ ಇದು. ಅಲ್ಲಿ ಬೆಟ್ಟ ಏನು ಕಾಣಿಸ್ತಿದೆ, ಇವಾಗ ಆ ಬೆಟ್ಟಕ್ಕೇ ನಾವು ಹತ್ತಬೇಕು ಬೈ ವಾಕು. ಯಾವುದೇ ಬೈಕು ಗಾಡಿ ಏನೂ ಹೋಗಲ್ಲ. ಇಲ್ಲಿ ಒಂದು ಕಡೆ ಪಾರ್ಕ್ ಮಾಡಿ ನೆಕ್ಸ್ಟು ನಾವು ಆ ಬೆಟ್ಟ ಹತ್ತಬೇಕಾಗತ್ತೆ. ಅದಂತೂ ಸಖತ್ ಚೆನ್ನಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಷ್ಟು ದೊಡ್ಡ ದೇವಸ್ಥಾನ, ಇಷ್ಟು ಚೆನ್ನಾಗಿರೋ ದೇವಸ್ಥಾನ ಒಂದು ಸಲ ಎಲ್ಲರೂ ಬಂದು ಖಂಡಿತ ನೋಡಲೇಬೇಕು. ಅದಕ್ಕೋಸ್ಕರ ನೀಟಾಗಿ ನಾನು ವ್ಲಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಬಂದ್ವಿ ಇಲ್ಲಿ, ಇಲ್ಲೇ ನೋಡಿ ಕಾರು, ಆಟೋ, ಬಸ್ಸು ಮತ್ತು ಬೈಕು ಎಲ್ಲ ಪಾರ್ಕಿಂಗ್ ಮಾಡೋದು ಫಸ್ಟು ಇಲ್ಲೇ. ಇವಾಗ ಎಂಟ್ರಿಗೆ ನಾವು ಬರ್ತಾ ಇದ್ದೀವಿ. ಬಂದು ಇಲ್ಲೇ ಫಸ್ಟು ಬೈಕ್ನ ಪಾರ್ಕ್ ಮಾಡ್ತಾ ಇದ್ದೀವಿ.
ಹೆಂಗಿತ್ತು ರೈಡು? ಫುಲ್ ಬಿಸಿಲು,
ಬಿಸಿಲು, ತುಂಬ ಬಿಸಿಲು.
ಸೆಕೆ.
ಸೆಕೆ ಏನಿಲ್ಲ, ಆರಾಮಾಗಿ.
ಇವಾಗ ಬೈಕ್ನ ಪಾರ್ಕ್ ಮಾಡಿ ನಾವು ಹೋಗ್ತಾ ಇದ್ದೀವಿ. ಇವಾಗ ಈ ಎಂಟ್ರಿ ತಗೋತಾ ಇರೋದು ಪಾರ್ಕಿಂಗ್ ಏರಿಯಾದಿಂದ, ಕೆಳಗಡೆ ಸ್ಟೆಪ್ಸಿಂದ ಯಾವ ರೀತಿ ಇರುತ್ತೆ ಅಂತ ನಾನು ಆಮೇಲೆ ತೋರಿಸ್ತೀನಿ. ಫಸ್ಟು ಇಲ್ಲೇ ನಾವು ಸ್ಲಿಪ್ಪರ್ ಮತ್ತು ಲಗೇಜ್ ಬಿಡೋಕ್ಕೆ ಅಂತಲೇ ಒಂದು ಪ್ಲೇಸ್ ಇರುತ್ತೆ. ಇಲ್ಲಿ ನಾವು ಬಿಟ್ಬಿಟ್ಟು ಹೋಗಬೇಕು. ಹಾಗೆ ಟೋಕನ್ ಕೂಡ ಇರುತ್ತೆ. ಐದು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ಜೊತೆ ನಿಮಗೆ ಸ್ಲಿಪ್ಪರ್ಗೆ. ಸೊ ಇದು ಇನ್ನೊಂದು ಏನು ಅಂತ ಅಂದರೆ, ಸಂಜೆ ಐದೂವರೆ ಮೇಲೆ ಬತ್ತು ಅಂದರೆ ಅದು ಡೋರ್ ಕ್ಲೋಸ್ ಆಗಿರುತ್ತೆ. ಬೇರೆ ಇನ್ನೆಲ್ಲಾದರೂ ನೀವು ಸ್ಲಿಪ್ಪರ್ನ ಇಟ್ಟು ಹೋಗಬೇಕಾಗತ್ತೆ. ಬಟ್ ಎಲ್ಲ ನಿಮಗೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಸೊ ಅಲ್ಲಿ ಇಲ್ಲಿ ಬಿಟ್ಟು ಸ್ಲಿಪ್ಪರ್ ಕಾಣೆ ಆಯಿತು ಅಂದರೆ ಅದಕ್ಕೆ ಯಾರೂ ಜವಾಬ್ದಾರರಲ್ಲ. ಸೊ ಇದೊಂದು ಇಲ್ಲಿ ಡ್ರಾಬ್ಯಾಕ್ ಇರುತ್ತೆ, ಐದೂವರೆ ಮೇಲೆ ಸ್ಲಿಪ್ಪರು ಲಗೇಜು ಇಡೋದಕ್ಕೆ ಇರಲ್ಲ. ನೋಡಿ, ಎಂಟ್ರೆನ್ಸಲ್ಲಿ ನಮಗೆ ಈ ಥರ ಅಧ್ಯಯನ ಕೇಂದ್ರ ಸಿಗತ್ತೆ. ಅಲ್ಲಿಂದ ನಮಗೆ ಲೆಫ್ಟ್ ಸೈಡಿಗೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಸಮಾಧಿ ನಿರ್ಮಾಣ ಆಗ್ತಾ ಇದೆ. ನೋಡಿ, ಈ ಥರ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇದಕ್ಕಿನ್ನ ಅಲೋ ಇರಲಿಲ್ಲ. ಸೊ ಅಲೋ ಆದಮೇಲೆ ಹೆಂಗಿರುತ್ತೆ ಅಂತ ಹೋಗಿ ನೋಡಬೇಕು. ನೋಡಿ, ಕೆಳಗಡೆ ನಾನು ಸ್ಟೆಪ್ಪು ತೋರಿಸಿದ್ನಲ್ಲ ಆನ್ the way ಕೆಳಗಡೆ ಬರಬೇಕಾದ್ರೆ ಅದು ನೋಡಿ ಈ ರೀತಿ ಇರುತ್ತೆ. ಆ ಸರ್ಕಲಿಂದನೇ ನಾವು ಸ್ಟ್ರೈಟ್ ಹೋಗಿದ್ದು. ಇವಾಗ ಸ್ಟೆಪ್ಸಿಂದ ಬಂದರೆ ಯಾವ ಥರ ಅಂತ ತೋರಿಸ್ತೀನಿ. ಇವಾಗ ಸ್ಟೆಪ್ಸಿಂದ ಬರ್ತಾ ಇದ್ದಂಗೆ ನಮಗೆ ಈ ಥರ ಎಲ್ಲ ಸಿಗುತ್ತೆ ಆರ್ಚು. ನೋಡಿ, ತುಂಬ ಚೆನ್ನಾಗಿರುತ್ತೆ ಆರ್ಚು ನೋಡೋದಕ್ಕೆ. ಅಲ್ಲಿಂದ ಬೆಟ್ಟ ಹಿಂಗೆ ಕಾಣಿಸುತ್ತೆ, ಸಕ್ಕತ್ತಾಗಿದೆ ಅಲ್ಲ ನೋಡೋದಕ್ಕೆ. ಬಟ್ ಇಲ್ಲಿ ಒಂದು ಸಲ ಬತ್ತು ಅಂದರೆ ಎಷ್ಟು ಪೀಸ್ಫುಲ್ ಆಗುತ್ತೆ ನೋಡಿ. ಇದು ನೆಕ್ಸ್ಟ್ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಬಂದಮೇಲೆ ಈ ರೀತಿ ಕಾಣಿಸುತ್ತೆ ಆದಿಚುಂಚನಗಿರಿ ಕ್ಷೇತ್ರ ಅಂತ. ಎಷ್ಟು ದೊಡ್ಡದಾಗಿದೆ, ಎಷ್ಟು ಚೆನ್ನಾಗಿದೆ ಆ್ಯಂಡ್ ತುಂಬ ಪೀಸ್ಫುಲ್ ಆಗುತ್ತೆ ಅದಂತೂ ಖಂಡಿತ. ಬಟ್ ಇಲ್ಲಿ ನಾನು ಬೆಳಿಗ್ಗೆ ಹೆಂಗಿರುತ್ತೆ ಆ್ಯಂಡ್ ಸಂಜೆ ಹೆಂಗಿರುತ್ತೆ ನೋಡಿ. ಬೆಟ್ಟ ಇಲ್ಲಿ ಝೂಮ್ ಮಾಡಿದ್ರೆ ಆ ಪ್ಲೇಸ್ಗೆ ನಾವು ಹತ್ಕೊಂಡು ಹೋಗಬೇಕು. ಬೆಳಿಗ್ಗೆ ಮತ್ತು ಸಂಜೆ ಎರಡೂ ರೀತಿ ಹೆಂಗಿರುತ್ತೆ ಇಲ್ಲಿ ಅನ್ನೋದನ್ನ ತೋರ್ಸೋಕ್ಕೋಸ್ಕರನೇ ನಾನು ಇವತ್ತು ಇಲ್ಲಿಗೆ ಬಂದಿದ್ದೀನಿ. ಫಸ್ಟು ಎಂಟ್ರೆನ್ಸ್ ರೂಟಲ್ಲಿ ನಮಗೆ ಕಾಳಭೈರೇಶ್ವರ ಸ್ವಾಮಿ ಸನ್ನಿಧಿ ಸಿಗುತ್ತೆ. ಇದೇ ಮೇಯ್ನು. ಇಲ್ಲಿ ಇಲ್ಲಿ ಹೆಂಗಿರುತ್ತೆ ಒಳಗಡೆ, ಇಲ್ಲೇ ಸುಮಾರು ದೇವಸ್ಥಾನ ಇರುತ್ತೆ. ಅದೆಲ್ಲ ನೀವು ದರ್ಶನ ಮಾಡಿಕೊಂಡು ಮತ್ತೆ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ಬೇಕಾಗತ್ತೆ. ಎಂಟ್ರೆನ್ಸು ದೇವಸ್ಥಾನ ನೋಡಿ ಈ ಥರ ಇರುತ್ತೆ. ತುಂಬಾ ದೊಡ್ಡದಾಗಿದೆ, ತುಂಬಾ ಕ್ಲೀನಾಗಿದೆ, ಚೆನ್ನಾಗಿದೆ. ಬಟ್ ನಾವು ಹೋಗಿದ್ದ ದಿನ ಅಷ್ಟೊಂದು ರಶ್ ಇರಲಿಲ್ಲ, ವೀಡಿಯೋನೂ ಚೆನ್ನಾಗಿ ನಮಗೆ ಸಿಕ್ತು. ನೋಡಿ, ಸ್ಟಾರ್ಟಿಂಗು ಈ ರೀತಿ ತುಂಬ ಚೆನ್ನಾಗಿದೆ, ಎಷ್ಟು ವಿಶಾಲವಾಗಿ ಎಷ್ಟು ಚೆನ್ನಾಗಿದೆ. ಇದು ನೋಡ್ಬೋದು ಬೆಳ್ಳಿ ತೇರು, ಇದು ಬೆಳ್ಳಿ ರಥ. ಇದನ್ನು ಫಂಕ್ಷನ್ ದಿನ, ಹಬ್ಬಗಳು, ಜಾತ್ರೆ ಈ ಟೈಮಲ್ಲಿ ಇದನ್ನು ತೆಗಿತಾರೆ. ಇಲ್ಲಿಂದ ಹೋಗ್ತಾ ಇದ್ದಂಗೆ ಫಸ್ಟು ಲೆಫ್ಟ್ ಸೈಡಲ್ಲೇ ನಮಗೆ ಫಸ್ಟ್ ಸಿಗೋದು ಗಣಪತಿ ದೇವಸ್ಥಾನ. ಗಣಪತಿ ದೇವರಿಗೆ, ಗಣೇಶಂಗೆ ನಾವು ಕೈ ಮುಗಿದು ನೆಕ್ಸ್ಟು ಸುತ್ತ ಇಲ್ಲಿ ಎಲ್ಲ ಕಡೆನೂ ಟೆಂಪಲ್ ಇದೆ. ಅದಾದಮೇಲೆ ನಮಗೆ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ಸಿಗತ್ತೆ. ಅಲ್ಲೂ ಕೂಡ ನಾವು ಬೇಡ್ಕೊಂಡು ಮುಂದೆ ಹೋಗಬೇಕು. ಈಗ ಮೇಯ್ನು ಕಾಳಭೈರೇಶ್ವರ ಸ್ವಾಮಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲಿ ಯಾವುದೇ ಫೋಟೋ ವೀಡಿಯೋ ಅಲೋ ಇರಲ್ಲ, ಬಟ್ ನಿಮಗೆ ತೋರ್ಸೋಕ್ಕೋಸ್ಕರನೇ ಹೆಂಗೋ ಮಾಡ್ಕೊಂಡಿದ್ದೀವಿ ಇಲ್ಲಿ. ಇವಾಗ ನೋಡಿ ಝೂಮ್ ಮಾಡಿ ತೋರಿಸ್ತೀನಿ, ಬಟ್ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಬಟ್ ಆದರೂ ಕಾಳಭೈರೇಶ್ವರ ಸ್ವಾಮಿ ಒಂದ್ಸಲ ನೀವು ದರ್ಶನ ಮಾಡ್ಕೊಳ್ಳಿ.
ಕಾಳಭೈರೇಶ್ವರ ಸ್ವಾಮಿಗೆ ಅರ್ಚನೆ ಮಾಡಿಸ್ಬೇಕು ಅಂದರೆ ಈ ಥರ ಸಪ್ರೇಟು ಮಂಟಪ ಇರುತ್ತೆ, ಅಲ್ಲೋಗಿ ನೀವು ಅರ್ಚನೆ ಮಾಡಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಇಲ್ಲಿ ಮುಂದೆ ಬಂತು ಅಂದರೆ ಮಾಳಮ್ಮ ದೇವಿ ಸನ್ನಿಧಿ ಇದೆ, ಅಲ್ಲೂ ದೇವರಿಗೆ ಕೈ ಮುಗ್ದು ಹಾಗೆ ಮುಂದೆ ಬಂತು ಅಂದರೆ ಆದಿಶಕ್ತಿ ಸ್ತಂಭಾಂಬಿಕಾ ದೇವಿ ಟೆಂಪಲ್ ಇರುತ್ತೆ. ಇದು ಡೌನ್ ಸೈಡು ಇರುತ್ತೆ ನೋಡಿ, ಸ್ತಂಭಾಂಬಿಕಾ ದೇವಿ ಸನ್ನಿಧಿ. ಡೌನು ಸ್ಟೆಪ್ಸ್ ಇಳ್ಕೊಂಡು ಹೋಗಿ ಅಲ್ಲಿ ದರ್ಶನ ಮಾಡಬೇಕು. ಲಾಸ್ಟ್ ಟೈಮ್ ಬಂದಾಗಲೆಲ್ಲ ನಾವು ಒಂದು ಫೋಟೋ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ, ತುಂಬ ಕ್ರೌಡ್ ಇತ್ತು. ಬಟ್ ಈ ಸಲ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಪ್ರತಿಯೊಂದು ಇನ್ ಡೀಟೇಲ್ ಆಗಿ ನಾವು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ಈ ದೇವರೇ ನೋಡಿ ಸ್ತಂಭಾಂಬಿಕಾ ದೇವಿ, ತುಂಬ ಪವರ್ಫುಲ್ ದೇವರಿದು. ಇಲ್ಲಿ ದೇವರಿಗೆ ನಾವು ಕೈ ಮುಗ್ದು ನೀಟಾಗಿ ಹೋದ್ವಿ. ಇದು ಕೆಳಗಡೆ ಡೌನ್ ಸೈಡು ಬಂದು ನೋಡಬೇಕು. ಆದಿಚುಂಚನಗಿರಿ ಕ್ಷೇತ್ರ ಇದು ಪ್ರತಿದಿನ ಬೆಳಗ್ಗೆ ಐದೂವರೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ತನಕ ಇರುತ್ತೆ. ಮತ್ತೆ ಎರಡು ಅವರ್ ಕ್ಲೋಸ್ ಆಗಿರುತ್ತೆ. ನೆಕ್ಸ್ಟು ಸಂಜೆ ಎರಡು ಗಂಟೆಯಿಂದ ಓಪನ್ ಆಗಿ ಎಂಟು ಗಂಟೆ ತನಕ ಇರುತ್ತೆ ಇದು. ಅಮಾವಾಸ್ಯೆ ಮತ್ತು ಭಾನುವಾರ ಟೈಮಲ್ಲೂ ಅಷ್ಟೇ ಸೇಮ್ ಟೈಮಿಂಗ್ಸೇ ಇರುತ್ತೆ, ಹನ್ನೆರಡು ಗಂಟೆ ಲಾಸ್ಟು. ಅದಾದಮೇಲೆ ಬಂದರೆ ಎರಡು ಅವರ್ ನೀವು ವೆಯ್ಟ್ ಮಾಡಬೇಕು. ಕಾಳಭೈರೇಶ್ವರ ಸ್ವಾಮಿ ಟೆಂಪಲ್ನ ನೋಡಿಕೊಂಡು ನಾವು ನೆಕ್ಸ್ಟು ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಅಲ್ಲಿ ಇನ್ನೊಂದು ದೇವರಿದೆ, ಆ ದೇವರು ತುಂಬಾ ಇಂಪಾರ್ಟೆಂಟು. ಎಂಟ್ರೆನ್ಸಲ್ಲೇ ನಮಗೆ ಈ ಥರ ದೊಡ್ಡ ಗಣೇಶ ಸಿಗುತ್ತೆ. ಮತ್ತು ಶಿವನ ಟೆಂಪಲ್ ಎಲ್ಲ ಹೊಸ್ದಾಗಿ ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ತುಂಬ ಚೆನ್ನಾಗಿತ್ತು ನೋಡಿ. ಸ್ಟೆಪ್ಸ್ ಹತ್ಕೊಂಡು ಹೋದರೆ ನೆಕ್ಸ್ಟು ನಮಗೆ ಸಿಗುತ್ತೆ ನೋಡಿ ಮೇಲೆ ಹೆಂಗೆ ವ್ಯೂ ಇದೆ ಅಂತ. ಇನ್ನೂ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಇದು ಟೋಟಲ್ ಆಗಿ ಮೂರು ಸಾವಿರದ ಮುನ್ನೂರು ಅಡಿ ಇದೆ ಸಮುದ್ರ ಮಟ್ಟದಿಂದ, ಅಷ್ಟು ಹೈಟಾಗಿ ಇರೋ ಅಂತಹ ದೇವರಿದು. ಸ್ಟಾರ್ಟಿಂಗ್ ನೋಡಿ, ನೆಕ್ಸ್ಟು ಇದೇ ಟೆಂಪಲ್ಗೆ ನಾವು ಇವಾಗ ಬಂದಿರೋದು. ಡೌನ್ ಸೈಡು ಕಾಳಭೈರೇಶ್ವರ ಸ್ವಾಮಿ ನೋಡ್ಕೊಂಡು ಬಂದಮೇಲೆ ಮೇಲೆ ಗಂಗಾಧರೇಶ್ವರ ಸ್ವಾಮಿ ಸನ್ನಿಧಿ ಇದೆ. ಸೊ ಎರಡು ದೇವ್ರನ್ನೂ ನಾವು ದರ್ಶನ ಮಾಡ್ಕೊಂಡು ಹೋಗಲೇಬೇಕು. ಇವಾಗ ಒಳಗಡೆನೂ ನಾವು ಹೆಂಗಿದೆ ಅಂತ ತೋರಿಸ್ತೀನಿ. ಇಲ್ಲೂ ಅಷ್ಟೇ ಫೋಟೋ ವೀಡಿಯೋ ಅಲೋ ಇರಲಿಲ್ಲ, ಬಟ್ ಯಾರೂ ಜನ ಇಲ್ಲದೆ ಇರೋದಕ್ಕೆ ನನಗೆ ನೀಟಾಗಿ ನಿಮಗೆಲ್ಲ ತೋರಿಸೋದಕ್ಕೋಸ್ಕರ ವೀಡಿಯೋ ಸಿಕ್ತು. ಸೊ ಅದು ನನ್ನ ಪುಣ್ಯ ಅಂತ ಹೇಳ್ಬೋದು. ಗಂಗಾಧರೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲೇ ಪಾರ್ವತಿ ಅಮ್ಮನವರ ದರ್ಶನನೂ ಮಾಡಿಕೊಂಡು ನಮಗೆ ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ನೆಕ್ಸ್ಟು ನಾವು ವ್ಯೂ ಹೆಂಗಿದೆ ಇಲ್ಲಿ ಗಂಗಾಧರೇಶ್ವರ ಟೆಂಪಲಿಂದ ಅಂತ ತೋರಿಸ್ತಾ ಇರೋದು. ಕಾಳಭೈರೇಶ್ವರ ಸ್ವಾಮಿ, ಗಂಗಾಧರೇಶ್ವರ ಸ್ವಾಮಿ ದರ್ಶನ ಆದಮೇಲೆ ಇನ್ನೊಂದು ಮೇನ್ ಇಂಪಾರ್ಟೆಂಟು ಗವಿಸಿದ್ದೇಶ್ವರ ಸ್ವಾಮಿ. ಈ ಟೆಂಪಲ್ಗೆ ಹೋಗಬೇಕು ಅಂದರೆ ನೋಡಿ ಇಷ್ಟೇ ಚಿಕ್ಕ ಜಾಗ ಇರೋದು. ಈ ಬಂಡೆಯಿಂದ ನೀವು ಹೋಗಬೇಕು. ಇಲ್ಲಿ ಎಲ್ಲರೂ ಹೋಗೋಕ್ಕಾಗಲ್ಲ, ಅಂದರೆ ಸ್ವಲ್ಪ ಏಜ್ ಆಗಿರೋರು, ತುಂಬ ದಪ್ಪಕ್ಕಿರೋರು ಇವರೆಲ್ಲ ಹೋಗೋಕ್ಕಾಗಲ್ಲ. ನೋಡಿ ಗ್ಯಾಪ್ ಇಷ್ಟೇ ಇರೋದು, ಅದರಲ್ಲಿ ನೀವು ನುಗ್ಕೊಂಡು ಹೋಗಬೇಕು. ಅದಾದಮೇಲೆ ಬೆಟ್ಟದ ಮೇಲೆ ಹೋದರೆ ನಿಮಗೆ ಗವಿಸಿದ್ದೇಶ್ವರ ಟೆಂಪಲ್ ಸಿಗುತ್ತೆ. ನೋಡಿ ಈ ರೀತಿ ನುಗ್ಕೊಂಡು ಬರಬೇಕು. ಇದು ತುಂಬಾ ಕಷ್ಟ ಇರುತ್ತೆ, ಕೆಲವ್ರಿಗೆ ಆಗತ್ತೆ, ಇಲ್ಲ ಇನ್ನು ಕೆಲವ್ರಿಗೆ ಆಗಲ್ಲ. ಫೈನಲಿ ನಾನು ಮತ್ತು ಆದಿ ಇಬ್ಬರೂ ಇಲ್ಲಿ ನುಗ್ಕೊಂಡು ಬಂದು ಮೇಲೆ ದೇವರು ದರ್ಶನ ಮಾಡೋದಕ್ಕೆ ನಮಗೆ ಅವಕಾಶ ಸಿಕ್ತು.
ಫೈನಲಿ ಇವಾಗ ಮೇಲೆ ಗವಿಸಿದ್ದೇಶ್ವರ ಟೆಂಪಲ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಮಾತ್ರ ಈ ಥರ ಸ್ಟೆಪ್ಸ್ ಇತ್ತು, ಅದಾದಮೇಲೆ ಬಂಡೆಕಲ್ ಮೇಲೆ ಹತ್ಕೊಂಡು ಹೋಗಬೇಕಿತ್ತು. ಅದು ಸ್ವಲ್ಪ ತುಂಬಾ ಕಷ್ಟ ಇತ್ತು, ಆದರೆ ಹುಷಾರಾಗಿ ಹತ್ಬೇಕಾಗತ್ತೆ, ಯಾಕಂದ್ರೆ ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ ಈ ಥರ ಹಗ್ಗ ಬಿಟ್ಟಿರ್ತಾರೆ, ಈ ಹಗ್ಗದಿಂದ ನಾವು ಬೆಟ್ಟದ ಮೇಲೆ ಹತ್ಕೊಂಡು ಬರಬೇಕು. ಅದು ಮಾತ್ರ ಸಖತ್ ಕ್ರೇಜಿ ಆಗಿತ್ತು, ತುಂಬಾ ಚೆನ್ನಾಗಿತ್ತು. ಹುಷಾರಾಗಿ ಹತ್ಕೊಂಡು ಬರಬೇಕು, ಮಕ್ಕಳನ್ನೆಲ್ಲ ಇಲ್ಲಿ ಕರ್ಕೊಂಡು ಬರೋಕ್ಕೆ ಹೋಗಬೇಡಿ, ತುಂಬ ಡೇಂಜರ್ ಪ್ಲೇಸ್ ಇದು. ನೋಡಿ ಇಲ್ಲಿಂದ ಹತ್ತಿತು ಅಂದರೆ ಬಂಡೆಕಲ್ ಮೇಲೆ ನಮಗೆ ಸಿಗೋದೆ ಗವಿಸಿದ್ದೇಶ್ವರ ಟೆಂಪಲ್ಲು. ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರ ಮೇಲೆ ಇನ್ನೂ ಒಂದು ಟೆಂಪಲ್ ಇದೆ, ಬಟ್ ಆಲ್ರೆಡಿ ನಮಗೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ಮೇಲೆ ಹತ್ತಿ ಇಳಿಯೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ನಾವು ಮೇಲೆ ಹತ್ತಲಿಲ್ಲ. ಇದೇ ಗವಿಸಿದ್ದೇಶ್ವರ ಸ್ವಾಮಿ ಸನ್ನಿಧಿ. ಇಲ್ಲಿಂದ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದರೆ ಸಖತ್ತಾಗಿ ಕಾಣಿಸುತ್ತೆ. ಕಲ್ಯಾಣಿ ನದಿ, ಹಿಂದೆ ಅಲ್ಲಿ ಕೆರೆ ಇರೋದು, ಮತ್ತು ಸನ್ಸೆಟ್ ಅಂತೂ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನ ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ, ಸನ್ಸೆಟ್ ಹೆಂಗಾಗತ್ತೆ ಅಂತ. ನೋಡಿ ಫೈನಲಿ ನಾವು ಮೇ ಕೆಳಗಡೆಯಿಂದ ಮೇಲ್ ತನಕನೂ ಚೆನ್ನಾಗಿ ಬಂಡೆ ಹತ್ಕೊಂಡು ಬಂದ್ವಿ. ನೋಡಿದ್ರಲ್ಲ ಸನ್ಸೆಟ್ ಎಷ್ಟು ಚೆನ್ನಾಗಾಯಿತು. ಅದನ್ನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡೋದಕ್ಕಿಂತ ಲೈವ್ ಆಗಿ ತುಂಬಾ ಚೆನ್ನಾಗಿತ್ತು. ಇವಾಗ ನೋಡಿ ಇಲ್ಲಿ ಸಂಜೆ ಪೂಜೆ ನಡೆಯುತ್ತೆ. ಪೂಜೆಯಿಂದ ಮಹಾಮಂಗಳಾರತಿ ಎಲ್ಲ ನಡೆಯುತ್ತೆ ವಾದ್ಯಗಳಿಂದ. ಅದು ಕೇಳೋದಕ್ಕೆ ನೋಡೋದಕ್ಕೆ ತುಂಬಾ ಪೀಸ್ಫುಲ್ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಎಲ್ಲ ದೇವರ ದರ್ಶನ ಕೂಡ ಆಯಿತು. ಹಾಗೆ ನಿಮಗೆಲ್ಲ ತೋರಿಸೋದಕ್ಕೆ ಒಂದೊಳ್ಳೆ ವಿಡಿಯೋ ಕೂಡ ಕ್ಯಾಪ್ಚರ್ ಆಯಿತು. ಸಂಜೆ ಏಳುವರೆಗೆ ಇಲ್ಲಿ ಊಟ ಇರುತ್ತೆ, ಅನ್ನ ಸಾಂಬಾರು. ಬೆಟ್ಟ ಎಲ್ಲ ಹತ್ತು ಬಂದು ತುಂಬ ಸುಸ್ತಾಗಿತ್ತು, ಹಾಗಾಗಿ ನಮಗೆ ಪ್ರಸಾದನೂ ಕೂಡ ಸಿಕ್ಕಿದ್ದು ಇನ್ನೂ ಖುಷಿ ಆಯಿತು. ಇಬ್ಬರು ಕೂಡ ಊಟ ಮಾಡಿಕೊಂಡು ಬೆಂಗಳೂರಿಗೆ ವಾಪಸ್ಸಾದ್ವಿ. ಈ ಕ್ಷೇತ್ರ ಯಾರ್ಯಾರು ನೋಡಿಲ್ಲ ಎಲ್ಲರೂ ಒಂದ್ಸಲ ಬಂದು ವಿಸಿಟ್ ಮಾಡಿ.